ಹಾಯ್ ಗೆಳೆಯರೇ, ನಾನು ಅರುಣ್. ನಾನು ಈ ಹಿಂದೆ ಹೇಳಿದಂತೆ ನನ್ನ ಮತ್ತು ನನ್ನ ಗೆಳೆಯನ ಅಮ್ಮನ ಜೊತೆಗೆ ನಡೆದ ಮೊದಲ ಘಟನೆಯಿಂದ ನಮ್ಮಿಬ್ಬರ ನಡುವೆ ಒಳ್ಳೆಯ ಗೆಳೆತನ ಬೆಳೆದು ಬಿಟ್ಟಿತ್ತು. ಆದರೆ 9 ತಿಂಗಳ ಹಿಂದೆ ಲತಾ ಆಂಟಿಯ ಪತಿ ತೀರಿ ಹೋಗಿದ್ದರು. ಹೀಗಾಗಿ ಮನೆಯಲ್ಲಿ ಒಬ್ಬರೇ ಇರುತ್ತಿದ್ದರು. ನನ್ನ ಗೆಳೆಯ ಕೂಡ ವಿದೇಶದಿಂದ ಇಲ್ಲಿಯೇ ಬಂದಿದ್ದ. ಈ ನಡುವೆ ನಮಗೆ ಸಮಯವೇ ಸಿಕ್ಕಿರಲಿಲ್ಲ. ನಾನು ಕೂಡ ಕಡೆಗೆ ಹೋಗಿರಲಿಲ್ಲ. ಆದರೆ ಕೊನೆಯ ಬಾರಿ ಎಂಬಂತೆ ಲತಾ ಆಂಟಿಗೆ ನೀಡಿದ್ದ ಮರೆಯಲಾರದ ಗಿಫ್ಟ್ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಮೊದಲೇ ಹೇಳಿದಂತೆ ಚಿಕ್ಕಮಗಳೂರಿನಲ್ಲೇ ಲತಾ ಆಂಟಿಯ ಮನೆ ಇತ್ತು. ಕಳೆದ ತಿಂಗಳು ನನ್ನ ಮದುವೆ ಫಿಕ್ಸ್ ಕೂಡ ಆಗಿತ್ತು. ಮದುವೆಯ ಮುಂಚೆ ನಾನು 15 ದಿನ ರಜೆ ಹಾಕಿ ಮನೆಗೆ ಬಂದಿದ್ದೆ. ಅದಾಗಲೇ ಮನೆಗೆ ಸಂಬಂಧಿಕರಿಗೂ ಬಂದು ಬಿಟ್ಟಿದ್ದರು. ಹೀಗಾಗಿ ನನಗೆ ಎಲ್ಲಿ ಹೋಗಲು ಅವಕಾಶ ಸಿಗಲೇ ಇಲ್ಲ. ಯಾಕಂದರೆ ತಂಗಿ ಮಕ್ಕಳು, ದೊಡ್ಡಮ್ಮನ ಮಕ್ಕಳು ನಾನು ಎಲ್ಲೇ ಹೋದರೂ ತಾವು ಬರುವುದಾಗಿ ಹಠ ಹಿಡಿಯುತ್ತಿದ್ದರು. ಹೀಗಾಗಿ ಏನು ಮಾಡಬೇಕೆಂದು ತಿಳಿಯದಿದ್ದಾಗ ಕೊನೆಗೆ ನಾನೇ ಮದುವೆ ಕಾರ್ಡ್ ಕೊಡ್ತೀನಿ ಅಂತ ಮನೆಯಲ್ಲಿ ಒಪ್ಪಿಸಿದೆ. ಆದರೆ ನನ್ನ ಅಮ್ಮ ಮೊದಲು ಲತಾ ಆಂಟಿಗೆ ಕೊಡು, ಅವರು ಅವರ ಮಗ ನಿನಗೆ ಓದಲು ಹೆಲ್ಪ್ ಮಾಡಿದ್ದಾರೆ ಎಂದು ಹೇಳಿದರು. ನಾನು ಸರಿ ಅಂತ ಅವರ ಮನೆಗೆ ಹೋಗೋ ಮುಂಚೆ ನನ್ನ ಫ್ರೆಂಡ್ಗೆ ಕಾಲ್ ಮಾಡಿ ಮದುವೆ ಫಿಕ್ಸ್ ಆಗಿರೋ ಬಗ್ಗೆ ಹೇಳಿದೆ. ಅವಾಗ ಅವನು, ನೋಡಮ್ಮ, ನನಗೆ ಮದುವೆಗೆ ಬರೋಕೆ ಆಗೋಲ್ಲ, ಬೇಕಿದ್ದರೆ ರಿಸೆಪ್ಷನ್ಗೆ ಬರ್ತೀನಿ, ಹೇಗಿದ್ರೂ ಮದುವೆ ಇದೆ ಅಂತ ಹೇಳ್ತಾ ಇದ್ದೀಯಾ, ನನ್ನ ಅಮ್ಮನನ್ನು ನಿಮ್ಮ ಮನೆಗೆ ಕರ್ಕೊಂಡು ಹೋಗು, ನಾನು ಬರುವರೆಗೂ ಅವರು ನಿಮ್ಮ ಮನೆಯಲ್ಲೇ ಇರಲಿ ಎಂದು ಹೇಳಿದ. ನಾನು ಈ ವಿಚಾರ ನನ್ನ ಅಮ್ಮನಿಗೆ ಹೇಳಿದಾಗ ಅವರು ಓಕೆ ಎಂದು ಹೇಳಿದರು. ಆದರೆ ನನಗೆ ಇದು ಇಷ್ಟವಿರಲಿಲ್ಲ. ಏಕೆಂದರೆ ನಾನು ಅವರ ಜೊತೆ ಏಕಾಂತದಲ್ಲಿ ಸೇರಬೇಕೆಂದು ಯೋಚನೆ ಮಾಡುವಾಗಲೇ ಈ ನಿರ್ಧಾರ ನನಗೆ ಅಡ್ಡಿ ಬಂದಿತ್ತು. ಈ ನಡುವೆ ನನ್ನ ಭಾವಿ ಪತ್ನಿ ಕೂಡ ಅದೇ ಊರಿನವಳು ಆಗಿದ್ದರಿಂದ ಆ ಕಡೆಗೆ ಹೋಗುವುದು ಸ್ವಲ್ಪ ನನಗೆ ರಿಸ್ಕಿ ಕೆಲಸ ಆಗಿತ್ತು. ಕೊನೆಗೆ ಹೋಗಲಿ ಬಿಡು ಎಂದು ಸುಮ್ಮನಾಗಿ ಬಿಟ್ಟೆ. ಒಂದು ದಿನ ನಾನು ಚಿಕ್ಕಮಗಳೂರಿನಲ್ಲಿ ಮದುವೆ ಕಾರ್ಡ್ ಕೊಟ್ಟು ವಾಪಸ್ಸು ಬರೋವಾಗ ಕತ್ತಲಾಗಿತ್ತು. ನನ್ನ ಜೊತೆಗೆ ನನ್ನ 17 ವಯಸ್ಸಿನ ಚಿಕ್ಕಮ್ಮನ ಮಗ ಅನಿಲ್ ಕೂಡ ಇದ್ದ. ಹೀಗಾಗಿ ಲತಾ ಆಂಟಿಗೆ ಮನೆಗೆ ಹೋಗಬೇಕು ಬೇಡವೋ ಎಂದು ನನಗೆ ತಿಳಿಯದಾಗಿತ್ತು. ಕೊನೆಗೆ ಆಗಿದ್ದಾಗಲಿ ಎಂದು ರಾತ್ರಿ 8 ಗಂಟೆ ಸುಮಾರಿಗೆ ಅವರ ಮನೆಗೆ ಹೋದೆ. ಅವರು ನನ್ನ ನೋಡಿದ್ದೇ ತಡಪುಲ್ ಖುಷಿಯಾಗಿ ಒಳಗೆ ಬರುವಂತೆ ಹೇಳಿ, ಯಾವಾಗ ಬಂದೆ, ನಿನಗೆ ನನ್ನ ನೆನಪು ಇಲ್ಲ ಅನ್ನಿಸುತ್ತೆ ಎನ್ನುತ್ತಾ ಇದ್ದಾಗ ನನ್ನ ತಮ್ಮನನ್ನು ನೋಡಿ ಸುಮ್ಮನಾದರು. ಆಮೇಲೆ ಒಳಗೆ ಬಾ ಅಂತ ಹೇಳಿ ಅವನಿಗೂ ಕರೆದರು. ಆಮೇಲೆ ನನ್ನ ಅಮ್ಮನಿಗೆ ಕಾಲ್ ಮಾಡಿ ಅಲ್ಲೇ ಉಳಿದುಕೊಳ್ತೀನಿ, ಬೆಳಿಗ್ಗೆ ಸ್ವಲ್ಪ ಕಾರ್ಡ್ ಕೊಟ್ಟು ಮನೆಗೆ ಬೇಗ ಬರ್ತೀನಿ ಅಂತ ಹೇಳಿದೆ. ನನ್ನ ಅಮ್ಮ ಲತಾ ಆಂಟಿ ಫೋನ್ನಲ್ಲಿ ಕೆಲಹೊತ್ತು ಮಾತಾಡಿದರು. ಊಟಕ್ಕೆ ಕುಳಿತಾಗ ಲತಾ ನನ್ನನ್ನೇ ನೋಡುತ್ತಾ ಅನಿಲ್ ಜೊತೆಗೆ ಮಾತಾಡತೊಡಗಿದರು. ಮಾತಿನ ನಡುವೆ, ನೋಡಪ್ಪ ಅನಿಲ್, ಕೆಲವೊಮ್ಮೆ ಜನರು ನಮ್ಮ ಸಹಾಯ ತಗೋತಾರೆ, ನಮಗೆ ಏನು ವಿಷಯ ಹೇಳುವುದಿಲ್ಲ, ಇವಾಗ ಎಲ್ಲರೂ ಹಾಗೆ ಅಂತ ಹೇಳಿದರು. ಆಗ ಅವನು ಕೂಡ, ಹೌದು ಆಂಟಿ, ನನ್ನ ಫ್ರೆಂಡ್ ಕೂಡ ಹೀಗೆ ಮಾಡ್ತಾರೆ ಅಂತ ಹೇಳಿದ.
ಆಗ ಲತಾ ಮತ್ತೆ, ನಿಮ್ಮ ಜೀವನದಲ್ಲಿ ಬೇರೆಯವರು ಬರ್ತಾರೆ ಎಂದರೆ ಅದು ಖುಷಿ ವಿಚಾರ, ಆದರೆ ಇದ್ದವರನ್ನ ಏಕಾಂಗಿ ಮಾಡಿ ಬಿಟ್ಟು ಹೋದರೆ ತಪ್ಪಲ್ವಾ ಎಂದು ಅವನಿಗೆ ಹೇಳಿದರು. ಈ ನಡುವೆ ಬೇಕಂತಲೇ ಸೋಫಾ ಮೇಲೆ ಊಟಕ್ಕೆ ಕೂತಿದ್ದ ನನ್ನ ಮುಂದೆ ಬಾಗುವುದು ಮಾಡುತ್ತಿದ್ದರು. ಸೌಂದರ್ಯವನ್ನು ತೋರಿಸುವುದು ಮಾಡುತ್ತಿದ್ದರು. ನನಗೆ ಮಾತ್ರ ಹೆದರಿಕೆ ಆಗ್ತಾ ಇತ್ತು. ಒಂದು ವೇಳೆ ತಮ್ಮನಿಗೆ ಏನಾದ್ರೂ ಗೊತ್ತಾದರೆ ಹೇಗೆ ಎಂಬ ಪ್ರಶ್ನೆ ತಲೆಯಲ್ಲಿ ಬರ್ತಾನೆ ಇದ್ದವು. ಕೊನೆಗೆ ನಾನು ಬೇಗ ಬೇಗ ಊಟ ಮಾಡಿ ವಾಕಿಂಗ್ ನೆಪದಲ್ಲಿ ಹೊರಗಡೆ ಹೋಗಿ ಅವನಿಗೆ ಕೂಲ್ ಡ್ರಿಂಕ್ ತಂದು ಕೊಟ್ಟೆ. ಅವನು ಕುಡಿದು ಹಾಲ್ನಲ್ಲೇ ಮಲ್ಕೊಂತೀನಿ ಎಂದು ಹೇಳಿದ. ನಾನು ಸರಿ ಆಯಿತು, ನಾನು ಇಲ್ಲೇ ಮಲಗುತ್ತೇನೆ ಎಂದು ಹೇಳಿದಾಗ ಲತಾ ನನ್ನನ್ನು ನೋಡಿದರು. ರಾತ್ರಿ 12 ಆದರೂ ಅವರ ರೂಮಿನ ಲೈಟ್ ಉರಿತಾನೆ ಇತ್ತು. ಆಮೇಲೆ ನಾನು ಕ್ಷಮಿಸಿ ಅಂತ ಮೆಸೇಜ್ ಮಾಡಿದಾಗ ನಿಧಾನವಾಗಿ ಬಾಗಿಲು ತೆರೆದರು. ಆಮೇಲೆ ನಾನು ಅವರು ಆ ಹೊತ್ತಿನಲ್ಲಿ ಮಹಡಿ ಮೇಲೆ ಮಾತಾಡೋಕೆ ಅಂತ ಹೋದೆವು. ಆಗ ಅವರು, ನಿನಗೆ ಮದುವೆ ಅವಶ್ಯಕತೆ ಇಷ್ಟು ಬೇಗ ಇತ್ತಾ ಎಂದು ಕೇಳಿದರು. ನಾನು ಅಮ್ಮನೇ ಎಲ್ಲ ನಿರ್ಧಾರ ತಗೊಂಡು ಮಾಡ್ತಾ ಇದ್ದಾರೆ, ನನ್ನ ಮಾತು ಕೇಳ್ತಾ ಇಲ್ಲ ಎಂದು ಹೇಳಿದೆ. ಅವರು ಸರಿ ಸರಿ, ನನ್ನ ಗಂಡ ಹೋದ ಮೇಲೆ ನೀನು ಕೂಡ ಮನೆಗೆ ಬಂದೇ ಇಲ್ಲ, ಹೀಗಾಗಿ ನಾನು 11 ತಿಂಗಳು ಒಂಟಿಯಾಗಿ ಇದ್ದೀನಿ. ಇಷ್ಟು ಮನೆಗೆ ಬಾ ಅಂದರೂ ನನ್ನ ಮಗ ಮನೆಗೆ ಬರಲಿಲ್ಲ. ಇವಾಗ ತರಾತುರಿಯಲ್ಲಿ 10 ದಿನ ರಜೆ ಹಾಕಿ ವಿಮಾನ ಹತ್ತಿದ್ದಾನೆ. ನಾಳೆ ಬೆಳಿಗ್ಗೆ 12ರ ಸುಮಾರಿಗೆ ಮನೆಗೆ ಬರ್ತಾನೆ. ಇದನ್ನ ನಿನ್ನ ಮುಂದೆ ಹೇಳ್ಬೇಡ, ಸರ್ಪ್ರೈಸ್ ಕೊಡ್ತೀನಿ ಎಂದು ಹೇಳಿದ್ದಾನೆ. ಆದರೆ ಇನ್ಮೇಲೆ ಅವನು ಇಲ್ಲೇ ಇರ್ತಾನೆ, ನೀನು ಇಲ್ಲೇ ಇರ್ತೀಯ, ಆದರೆ ನಾನು ಮಾತ್ರ ಒಬ್ಬಂಟಿ ಎಂದು ಹೇಳಿದಳು. ಆಗ ನಾನು ಸರಿ ಬನ್ನಿ, ಒಳಗೆ ಹೋಗೋಣ ಎಂದು ಹೇಳಿದೆ. ಆವಾಗ ಆಕೆ, ಯಾಕಪ್ಪ ಮೊದಲೆಲ್ಲ ನನ್ನ ಕಂಡರೆ ಪ್ರೀತಿ ಇತ್ತು, ಇವಾಗ ಇಲ್ವಾ? ನಾನೇನು ಮದುವೆ ಮಾಡ್ಕೊ ಅಂತ ಹೇಳ್ತಿದ್ದೀನ ಹೇಗೆ ಅಂತ ಹೇಳಿದರು. ಇವಾಗ ಕೆಲಸ ಮಾಡೋದಿಲ್ಲವಾ ಹೇಗೆ ನೀನು ಎಂದು ಹೇಳಿದರು. ನನಗೆ ಭಯವಾಯಿತು. ನಾನು ಸಪ್ಪೆ ಮೊರೆ ಹಾಕಿದೆ. ಆಮೇಲೆ ಅವರು ನಗಾಡುತ್ತಾ, ಏನೋ ಮೊದಲಿನ ಹಾಗೆ ಮುಖ ಮಾಡ್ತೀಯಲ್ಲೋ, ಇವಾಗ ನೀನು ಮೊದಲಿನ ಹಾಗೆ ಇರಬಾರದು, ಸ್ವಲ್ಪ ಗಂಭೀರವಾಗಿ ಇರಬೇಕು. ಜೀವನದಲ್ಲಿ ಯಾವುದೇ ಸಮಸ್ಯೆ ಬಂದರೂ ಧೈರ್ಯವಾಗಿ ಎದುರಿಸಬೇಕು. ನಾವು ಹೇಳಿದ್ದೆಲ್ಲ ಸುಳ್ಳು, ನಾನು ಸುಮ್ಮನೆ ಕಾಮಿಡಿ ಮಾಡಿದೆ. ನೀನು ಮದುವೆ ಆಗೋ ಹುಡುಗಿ ತುಂಬಾ ಪುಣ್ಯವಂತೆ, ಅವಳು ಸುಖವಾಗಿ ಇರ್ತಾಳೆ ಅಂತ ನನಗೆ ಗೊತ್ತು ಎಂದು ಹೇಳ್ತಾ ಬಂದು ನನಗೆ ಆ ಕತ್ತಲಲ್ಲಿ ಒಂದು ಮುತ್ತು ಕೊಟ್ಟರು. ನಾನು ಕೂಡ ಅವರಿಗೆ ಸಹಕರಿಸಿದೆ. ಆಮೇಲೆ ಅವರು, ಇವತ್ತೇ ಏನು ಕೆಲಸ ಮಾಡ್ತೀವಿ ಅದೇ ಕೊನೆಯ ಸಾರಿ, ಏಕೆಂದರೆ ಈ ಕೆಲಸದಿಂದ ಯಾರಿಗೂ ತೊಂದರೆಯಾಗಬಾರದು. ನನಗೂ ಇನ್ನೊಬ್ಬರ ಜೀವನ ಹಾಳು ಮಾಡುವ ಆಲೋಚನೆ ಇಲ್ಲ, ನಾನೇನು ಉದುರುವ ಎಲೆ, ನನಗೆ ಕೆಲಸದ ಅವಶ್ಯಕತೆ ಇರುವುದಿಲ್ಲ ಎಂದು ಹೇಳಿದರು. ಈ ಮಾತು ಕೇಳಿ ನನಗೆ ಬೇಜಾರಾಯಿತು. ಆಗ ನಾನು, ಅಲ್ಲ ಹೀಗೇಕೆ ಮಾತಾಡ್ತಾ ಇದ್ದೀರಾ ಎಂದು ಕೇಳಿದೆ. ಅವರು, ಅದು ನಿನಗೆ ಅರ್ಥ ಆಗೋದಿಲ್ಲ, ಇಷ್ಟು ಏನಾಗಿತ್ತು ಅದೇ ಬೇರೆನೆ, ಇನ್ನು ಮುಂದೆ ನಿನ್ನ ಜೀವನ ಶುರುವಾಗುತ್ತೆ. ಹಾಗಾಗಿ ನಮ್ಮಿಬ್ಬರ ಗೆಳೆತನ ಇಲ್ಲಿಗೆ ಸಾಕು ಎಂದು ಹೇಳಿದರು. ನಾನು ಅವರಿಗೆ ಎಷ್ಟೋ ಹೇಳೋಕೆ ಪ್ರಯತ್ನ ಮಾಡಿದೆ. ಆದರೆ ಅವರು ಅದಾಗಲೇ ಯಾರು ಜೀವನ ಹಾಳು ಆಗಬಾರದು ಎಂದು ನಿರ್ಧಾರ ತಗೊಂಡಿದ್ದರು. ಆಗ ನಾನು, ಸರಿ ಆಯಿತು, ನೀವು ಹೇಳಿದ ಹಾಗೆ ಆಗಲಿ, ನಾಳೆ ಹೇಗಿದ್ರೂ ನಿಮ್ಮ ಮಗ ಬರ್ತಾನೆ, ಇವತ್ತು ಒಂದು ದಿನ ಆದರೂ ಅಂತ ರಾಗ ಎಳೆದೆ. ಅವಾಗ ಅವರು, ಲೋ, ನಿನಗೆ ಪರಿಸ್ಥಿತಿ ಬಗ್ಗೆ ಸ್ವಲ್ಪ ಅರಿವಾದರೂ ಇದೆಯಾ? ನಿನ್ನ ಮದುವೆ ಇದೆ, ಯಾರಾದ್ರೂ ಈ ಹೊತ್ತಲ್ಲಿ ನಮ್ಮನ್ನ ನೋಡಿದ್ರೆ ನಮಗೆ ಕಷ್ಟ ಆಗುತ್ತೆ. ಇಂತಹ ಟೈಮ್ನಲ್ಲಿ ನೀನು ಏನು ಕೇಳ್ತಾ ಇದ್ದೀಯಾ? ಕೆಳಗಡೆ ನಿನ್ನ ತಮ್ಮ ಬೇರೆ ಇದ್ದಾನೆ ಗೊತ್ತಲ್ವಾ ನಿನಗೆ ಎಂದು ಹೇಳಿದರು. ಆಗ ನಾನು, ಒಳಗಡೆ ಹೋಗೋಣ ಬನ್ನಿ, ಇದು ಕೊನೆಯ ಸಲದ ಕೆಲಸ, ನಿಮಗೂ ನೆನಪಿನಲ್ಲಿ ಇರಲಿ ನನಗೂ ನೆನಪಿನಲ್ಲಿ ಇರಲಿ ಎಂದು ಹೇಳಿದೆ. ಅವರು ಮನೇಲಿ ಕೆಲಸ ಮಾಡೋಕೆ ಆಗೋಲ್ಲ ಅಂತ ಹೇಳಿದರು. ಆಗ ನಾನು, ನೀವು ಚಿಂತಿಸಬೇಡಿ, ನಿಮಗೆ ಯಾವುದೇ ತೊಂದರೆ ಆಗೋಲ್ಲ, ನನಗೂ ಆಗೋಲ್ಲ, ನಾನು ನಿಮಗೆ ಕೆಲಸ ಮಾಡಿಕೊಡ್ತೀನಿ. ನನ್ನ ತಮ್ಮ ಏಳೋದು ಇಲ್ಲ, ಅವನಿಗೆ ಆಗಲೇ ನಿದ್ರೆ ಮಾತ್ರೆ ಕೊಟ್ಟಿದ್ದೀನಿ, ಅವನು ಬೆಳಿಗ್ಗೆ 8ರವರೆಗೆ ಏಳುದಿಲ್ಲ ಎಂದು ಹೇಳಿದೆ. ಅವಾಗ ಲತಾ, ಬಲೆ ಕಿಲಾಡಿ ನೀನು, ಎಲ್ಲದಕ್ಕೂ ಮೊದಲೇ ಏನಾದರೂ ಮಾಡಿ ಉಪಾಯ ಮಾಡಿರ್ತೀಯ ಎಂದು ಹೇಳಿದರು. ಆಗ ನಾನು, ಇವಾಗಾದರೂ ಹೋಗೋಣ ಅಂತ ಹೇಳಿದಾಗ ಅವರು ನಡಿ ನಡಿ ಎಂದು ಹೇಳಿದರು. ಆಮೇಲೆ ಇಬ್ಬರು ಜೊತೆಯಾಗಿ ಕೊನೆಯ ಕೆಲಸವನ್ನು ಮಾಡಿದೆ. ಆ ದಿನ ಒಟ್ಟಾರೆ ಗಂಟೆಗಟ್ಟಲೆ ಸಾಕಾಗುವಷ್ಟು 3-4 ಸಾರಿ ಕೆಲಸ ಮಾಡಿದೆ. ಕೊನೆಗೆ ಹಾಗೆ ಮಲಗಿದ್ದೆ. ಅವರೇ ಬೆಳಿಗ್ಗೆ ನನ್ನನ್ನು ಎಬ್ಬಿಸಿ ಬಾಕಿ ಇರುವ ಒಂದು ಕೆಲಸ ಮಾಡಿಸಿದರು. ಆ ದಿನ ನನಗೆ ಕೆಲಸ ಮಾಡಿ ಬಹಳ ಸುಸ್ತು ಆಗಿತ್ತು. ಮನೆಗೆ ಹೋದವನೇ ಮಧ್ಯಾಹ್ನ 4ರವರೆಗೆ ಮಲಗಿ ಬಿಟ್ಟಿದ್ದೆ. ಆದರೆ ಆ ಕೊನೆಯ ಕೆಲಸ ಇನ್ನೂ ನನಗೆ ನೆನಪಿನಲ್ಲಿ ಇದೆ. ಆದರೆ ಅವರು ತೆಗೆದುಕೊಂಡ ನಿರ್ಧಾರ ನಮ್ಮ ಎಲ್ಲರಿಗೂ ಅನುಕೂಲವಾಗಿದೆ. ಯಾಕಂದರೆ ಅವರು ಬಹಳ ಮುಂದಾಲೋಚನೆಯಿಂದ ನಿರ್ಧಾರ ತೆಗೆದುಕೊಂಡಿದ್ದರು. ಸದ್ಯ ಇವಾಗ 2 ದಿನದ ಮುಂಚೆ ನನ್ನ ಫ್ರೆಂಡ್ ಅವರ ತಾಯಿಯನ್ನು ಕರೆದುಕೊಂಡು ವಿದೇಶಕ್ಕೆ ಹೋಗಿದ್ದಾನೆ. ಅವರ ಜೊತೆಗೆ ಮಾಡಿದ ಕೆಲಸದ ಎಲ್ಲ ದಿನಗಳನ್ನು ನೆನೆಸಿಕೊಂಡರೆ ನನಗೆ ರೋಮಾಂಚನವಾಗುತ್ತದೆ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.